ಕರಾವಳಿಯಲ್ಲಿ ದೈವಗಳು ಆವಾಗಾವಾಗ ತಮ್ಮ ಕಾರುಣಿಕದ ಮೂಲಕ ತಮ್ಮ ಇರುವಿಕೆಯನ್ನ ತೋರಿಸುತ್ತಲೇ ಇರ್ತವೆ. ಇಂಥ ಅನೇಕ ಅಪರೂಪದ ಘಟನೆಗಳು ಬೆಳಕಿಗೆ ಬರ್ತಾನೆ ಇರ್ತವೆ. ಇದೀಗ ಅಂಥದ್ದೇ ಘಟನೆಯೊಂದಕ್ಕೆ ಉಡುಪಿ ಸಾಕ್ಷಿಯಾಗಿದೆ. ಉಡುಪಿಯ ಚಿಟ್ಪಾಡಿಯ ಬಬ್ಬುಸ್ವಾಮಿ ದೈವಸ್ಥಾನದಲ್ಲಿ ಇಂಥದ್ದೊಂದು ಪವಾಡ ನಡೆದು ಇದೀಗ ಅಚ್ಚರಿಗೆ ಕಾರಣವಾಗಿದೆ. ಉಡುಪಿಯ ಚಿಟ್ಪಾಡಿ ಕಸ್ತೂರ್ಬಾ ನಗರದ ಬಬ್ಬುಸ್ವಾಮಿ ಸನ್ನಿಧಾನದಲ್ಲಿ ಈ ಒಂದು ಪವಾಡ ನಡೆದಿದೆ. ಈ ಸನ್ನಿಧಾನದಲ್ಲಿ ಕಳುವು ಮಾಡಿದ ವ್ಯಕ್ತಿಯನ್ನ ತಾನು ನೀಡಿದ ಅಭಯದಂತೆ ದೈವವು 24 ಗಂಟೆಯೊಳಗೆ ಹುಡುಕಿಕೊಟ್ಟಿದೆ. ಜುಲೈ 4ರ ನಡುರಾತ್ರಿ ದೈವಸ್ಥಾನದ ಕಾಣಿಕೆ ಡಬ್ಬಿ ಒಡೆದು ಕಳ್ಳತನ ಮಾಡಲಾಗಿತ್ತು. ಮರುದಿನ ಅಂದ್ರೆ ಜುಲೈ 5ರಂದು ಕಳ್ಳತನ ಪ್ರಕರಣ ಬೆಳಕಿಗೆ ಬಂದಿತ್ತು. ಕಳ್ಳತನ ಬೆಳಕಿಗೆ ಬರ್ತಾ ಇದ್ದಂತೆ ಭಕ್ತರು ಸಾಮೂಹಿಕ ಪ್ರಾರ್ಥನೆಯನ್ನ ನಡೆಸಿದ್ರು. ಸನ್ನಿಧಾನದಲ್ಲಿ ಕಳ್ಳತನ ಮಾಡಿದ್ರೆ ಅಪಚಾರ ಆಗೋದಿಲ್ವೇ ಅಂತ ದೈವಕ್ಕೆ ಪ್ರಶ್ನೆಯನ್ನ ಹಾಕಲಾಗಿತ್ತು. ಊರಿನ ಸಂಕಷ್ಟವನ್ನ ಬಗೆಹರಿಸುವ ದೈವ ಸನ್ನಿಧಾನದಲ್ಲಿ ಕಳ್ಳತನವಾಗಿದ್ದಕ್ಕೆ ಭಕ್ತಾದಿಗಳು ಕೂಡ ಬೇಸರವನ್ನ ವ್ಯಕ್ತಪಡಿಸಿದ್ರು. 24 ಗಂಟೆ ಒಳಗಾಗಿ ಕಳ್ಳನನ್ನ ಹುಡುಕಿಕೊಡೋದಾಗಿ ದೈವ ಅಭಯ ನೀಡಿತ್ತು. ಪ್ರಾರ್ಥನೆಯ ಬಳಿಕ ಅಂದ್ರೆ ಜುಲೈ 6ರಂದು ಬೆಳಗ್ಗೆ ಕಳ್ಳ ಪತ್ತೆಯಾಗಿದ್ದಾನೆ. ಕಳುವು ಮಾಡಿ ಉಡುಪಿ ನಗರದಿಂದ ಪರಾರಿಯಾಗೋದಕ್ಕೆ ಬಸ್ ನಿಲ್ದಾಣಕ್ಕೆ ತೆರಳಿ ಅಲ್ಲಿ ಕಾಯ್ತಾ ಇದ್ದ ಕಳ್ಳ ಅಲ್ಲೇ ಆತ ಸಿಕ್ಕಿಬಿದ್ದಿದ್ದಾನೆ. ಬಸ್ ನಿಲ್ದಾಣ ಪರಿಸರದಲ್ಲಿ ಅಲರ್ಟ್ ಆಗಿದ್ದ ಆಟೋ ಚಾಲಕರೊಬ್ಬರು ಕಳ್ಳನನ್ನ ಪತ್ತೆ ಮಾಡಿ ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ದಾರೆ. ಈತ ಉಡುಪಿ ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಮಲಗಿದ್ದ. ಸಿಸಿಟಿವಿಯಲ್ಲಿ ಕಳ್ಳನ ವಿಡಿಯೋ ನೋಡಿದ್ದ ಆಟೋ ಚಾಲಕ ಪೊಲೀಸರಿಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಬಾಗಲಕೋಟೆ ಮೂಲದ ಮುದುಕಪ್ಪ ಬಂಧಿತ ಕಳ್ಳ. ಈತ ಬಾಗಲಕೋಟೆಗೆ ಹೋಗಬೇಕಾದ ಬಸ್ಸಿಗೆ ಕಾಯ್ತಾ ನಿಲ್ದಾಣದಲ್ಲೇ ನಿದ್ದೆಗೆ ಜಾರಿದ್ದ. ಬೆಳಗ್ಗೆ 8 ಗಂಟೆಯಾದರೂ ಮಂಪರ್ನಲ್ಲಿ ಮಲಗಿದ್ದ ಕಳ್ಳನನ್ನ ಪೊಲೀಸರು ಬಂಧಿಸಿದ್ದಾರೆ. ಮುದುಕಪ್ಪ ದೈವಸ್ಥಾನದಲ್ಲಿ ಕಳ್ಳತನ ಮಾಡೋ ಚಾಳಿಯನ್ನ ಹೊಂದಿದ್ದ. ಚಿಟ್ಪಾಡಿ ದೈವಸ್ಥಾನದ ನಂತರ ಉದ್ಯಾವರ ಪರಿಸರದಲ್ಲೂ ಆತ ಕಳ್ಳತನ ಮಾಡಿದ್ದ. ದೋಚಿದ ಹಣದೊಂದಿಗೆ ಬಾಗಲಕೋಟೆಗೆ ಹೋಗೋದಕ್ಕೆ ತಯಾರಿ ಮಾಡಿಕೊಂಡು ಬಸ್ ನಿಲ್ದಾಣಕ್ಕೆ ಬಂದಿದ್ದ. ಅಂದು ಬಸ್ ಸಿಗದ ಕಾರಣ ಬಸ್ ಸ್ಟ್ಯಾಂಡ್ನಲ್ಲೇ ಉಳ್ಕೊಂಡಿದ್ದ. ಹೀಗೆ ಕಳ್ಳನನ್ನ ತೋರಿಸಿ ಮಾತು ಉಳಿಸಿಕೊಂಡ ಬಬ್ಬುಸ್ವಾಮಿ ದೈವದ ಕಾರಣಿಕದ ಬಗ್ಗೆ ಭಕ್ತರು ಅಚ್ಚರಿ ವ್ಯಕ್ತಪಡಿಸಿದ್ದಾರೆ. ಇನ್ನು ಒಂದು ವರ್ಷದ ಹಿಂದೆಯೂ ಇದೇ ಸನ್ನಿಧಾನದಲ್ಲಿ ಇನ್ನೊಂದು ಪವಾಡ ನಡೆದಿತ್ತು. ದೈವ ಸನ್ನಿಧಾನಕ್ಕೆ ಕೊರೆಯಿಸಿದ ಬೋರ್ವೆಲ್ನಲ್ಲಿ ನೀರು ಸಿಗದೆ ಹೋದಾಗ ಭಕ್ತರು ಸಾಮೂಹಿಕ ಪ್ರಾರ್ಥನೆಯನ್ನು ನಡೆಸಿದ್ರು. ಪ್ರಾರ್ಥನೆ ನಡೆದ ಬೆನ್ನಲ್ಲೇ ಬೋರ್ವೆಲ್ನಿಂದ ಆಕಾಶದೆತ್ತರಕ್ಕೆ ನೀರು ಚಿಮ್ಮಿತ್ತು. ಇದೀಗ ಒಂದು ವರ್ಷದ ಬಳಿಕ ಇದೇ ದೈವಸ್ಥಾನದಲ್ಲಿ ಮತ್ತೊಂದು ಪವಾಡ ನಡೆದಿದೆ.
ಚಿಟ್ಪಾಡಿ ಉಡುಪಿ ಈ ಕ್ಷೇತ್ರವು ಬಹಳ ಪ್ರಸಿದ್ಧವಾದ ಒಂದು ಕ್ಷೇತ್ರ. ಬಹಳಷ್ಟು 100 ವರ್ಷಕ್ಕಿಂತ ಹಿಂದಿನ ಇತಿಹಾಸ ಉಳ್ಳಂತಹ ಈ ಒಂದು ಕ್ಷೇತ್ರ, ಬಹಳಷ್ಟು ಭಕ್ತಾದಿಗಳು ಬರುವಂತಹ ಒಂದು ಕ್ಷೇತ್ರ ಶ್ರೀ ಬಬ್ಬುಸ್ವಾಮಿ ದೇವಸ್ಥಾನ ಕ್ಷೇತ್ರ, ಕಸ್ತೂರ್ಬಾ ನಗರ. ಇಲ್ಲಿ ಬಹಳಷ್ಟು ವಿಶೇಷವಾದ ಏನು ಭಕ್ತರು ಬೇಡಿಕೆ ಇದೆ, ಆ ಬೇಡಿಕೆಗಳನ್ನು ನೆರವೇರಿಸಿದಂತಹ ಒಂದು ಕ್ಷೇತ್ರ ಇದು. ಹಾಗಾಗಿ ಅನೇಕ ಭಕ್ತರು ಈ ಕ್ಷೇತ್ರಕ್ಕೆ ಆಗಮಿಸಲು ಪ್ರಾರಂಭಿಸಿದ್ದಾರೆ. ಮತ್ತು ಬಹಳ ಒಂದು ವಿಶೇಷವಾದ ವಿಜೃಂಭಣೆಯಿಂದ ಇಲ್ಲಿಯ ಎಲ್ಲ ಕಾರ್ಯಕ್ರಮಗಳು ನಡೀತವೆ. ಈ ಸಂದರ್ಭದಲ್ಲಿ ಒಂದೆರಡು ಪ್ರಸಂಗಗಳಲ್ಲಿ ಒಂದು ಈ ಕ್ಷೇತ್ರದಲ್ಲಿ ಸ್ವಲ್ಪ ಸಣ್ಣ ಮಟ್ಟಿನ ಕಳ್ಳತನ ನಡೆಯಿತು. ಈ ಒಂದು ಸಂದರ್ಭದಲ್ಲಿ ಒಂದೆರಡು ದಿವಸಗಳ ಹಿಂದೆ ಕೂಡ ಒಂದು ಕಳ್ಳತನ ಈ ಕ್ಷೇತ್ರದಲ್ಲಿ ನಡೆಯಿತು. ಹೀಗೆ ಆಗುವಾಗ ನಾವು ಇಲ್ಲಿ ಒಂದು ದೇವರ ದರ್ಶನ ನಡೆಯುವಂಥ ಕಾರ್ಯಕ್ರಮ ಇತ್ತು. ಅದರ ನಂತರ ಈ ಸಂದರ್ಭದಲ್ಲಿ ನಾವು ದೇವರ ಹತ್ರ ಪ್ರಾರ್ಥನೆ ಇದ್ದೇವೆ. ಯಾಕಂತ ಹೇಳಿದ್ರೆ, ಬಹಳಷ್ಟು ಜನರು ಭಕ್ತಿಯಿಂದ ಬಂದು ಈ ಕ್ಷೇತ್ರದಲ್ಲಿ ಪ್ರಾರ್ಥನೆ ಮಾಡಿ ಅವರ ಏನು ಬೇಡಿಕೆಗಳಿದೆ ಅದನ್ನೆಲ್ಲ ನೆರವೇರಿಸಿಕೊಡುವಂತಹ ಈ ಬಬ್ಬುಸ್ವಾಮಿ ದೇವಸ್ಥಾನದಲ್ಲಿ ಒಂದು ಕಳವಾದರೆ ಅದರ ಜವಾಬ್ದಾರಿ ಯಾರು ಹೊರುವಂಥದ್ದು? ಈ ಸಂದರ್ಭದಲ್ಲಿ ಎಲ್ಲರೂ ಭಕ್ತರು ಸೇರಿ ಒಂದು ಪ್ರಾರ್ಥನೆಯನ್ನು ಆ ದರ್ಶನದ ಸಮಯದಲ್ಲಿ ಮಾಡಿದೆವು. ಈ ಒಂದು ಕಳ್ಳತನ ಏನಾಗಿದೆ, ಇದನ್ನ ಪತ್ತೆ ಹಚ್ಚಿ ಇದನ್ನು ಕೊಡಬೇಕು ಎಂಬುದನ್ನು ನಾವು ಪ್ರಾರ್ಥನೆ ಸಲ್ಲಿಸಿದೆವು. ಈ ಹಿಂದೆ ಕೂಡ ಏನಾಯಿತು ಅಂತ ಹೇಳಿದ್ರೆ, ಒಂದು ಸಂದರ್ಭದಲ್ಲಿ ಈ ಕ್ಷೇತ್ರದಲ್ಲಿ ನೀರಿನ ಅಭಾವ ಇಲ್ಲದೆ, ಅಭಾವದ ಸಂದರ್ಭದಲ್ಲಿ ನಾವೆಲ್ಲ ಭಕ್ತರು ಸೇರಿ ಇಲ್ಲಿ ಒಂದು ಬೋರ್ವೆಲ್ ಮಾಡುವಂಥ ಸಂದರ್ಭದಲ್ಲಿ ಕೂಡ ನೀರು ಸಿಗಲಿಲ್ಲ. ಆ ಸಂದರ್ಭದಲ್ಲಿ ದೇವರನ್ನು ಪ್ರಾರ್ಥಿಸಿ, ದೇವರೇ, ಕೊನೆಯದಾಗಿ ನಿಮ್ಮ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದೇವೆ, ಈ ಒಂದು ಸಂದರ್ಭದಲ್ಲಿ ಒಂದು ನೀರಿನ ಒಂದು ಸೆಳೆಯನ್ನು ನಮಗೆ ತೋರಿಸಬೇಕು ಅಂತೇಳಿ ಪ್ರಾರ್ಥನೆ ಮಾಡಿದ ಸಂದರ್ಭದಲ್ಲಿ ಆ ಬೋರ್ವೆಲ್ ತೆಗೆಯುವಂಥ ಆ ಕ್ಷಣದಲ್ಲಿ ಭೂಮಿಯಿಂದ ಆಳೆತ್ತರಕ್ಕೆ ನೀರು ಬಿಗಿದು ಎಲ್ಲರಿಗೆ ಒಂದು ಸಂತೋಷವನ್ನು ಮಾಡಿದಂಥ ಮಹಿಮೆ ಎಲ್ಲರಿಗೂ ಗೊತ್ತಿದೆ. ಅದೇ ಸಂದರ್ಭದಲ್ಲಿ ಈ ಸಲ ಸಹ ದೈವ ದರ್ಶನದಲ್ಲಿ ನಾವು ಪ್ರಾರ್ಥನೆ ಮಾಡಿದೆವು. ಆಗ ಆ ದೈವದ ನುಡಿಯಾಯ್ತು ಅಂತ ಹೇಳಿದ್ರೆ, ಆ ಕಳ್ಳನನ್ನು ಬಿಡಿಸಿಕೊಡುವಂತಹ ಜವಾಬ್ದಾರಿ ನಂದು, ನಿಮ್ಮ ಪ್ರಾರ್ಥನೆಗೆ ನಾನು ಒಲಿದು ಈ ಒಂದು ಕೆಲಸವನ್ನು ನಾನು ಮಾಡಿಸಿ ತೋರಿಸ್ತೇನೆ ಎಂಬ ಅಭಯವನ್ನು ನೀಡಿದರು. ಆ ಪ್ರಕಾರವಾಗಿಯೇ ಮರುದಿವಸ ಬೆಳಿಗ್ಗೆ ಆ ಕಳ್ಳತನ ಮಾಡಿದವ ಏನು ಮಾಡಿದ ಅಂತ ಹೇಳಿದ್ರೆ, ಹೋಗಿ ಬಸ್ ಸ್ಟ್ಯಾಂಡ್ನಲ್ಲಿ ಎಲ್ಲೋ ದೂರ ಹೋಗಲಿಕ್ಕೆ ಅಲ್ಲಿ ಎಲ್ಲೋ ಎಲ್ಲೋ ಮಲಗಿರಬೇಕು. ನಮ್ಮ ಭಕ್ತರು ಅಲ್ಲಿ ಹೋಗುವಂತಹ ಸಂದರ್ಭದಲ್ಲಿ ಅವನನ್ನು ನೋಡಿ ನಮ್ಮ CC ಕ್ಯಾಮರಾದಲ್ಲಿ ಅದು ಸೆರೆಯಾಗಿತ್ತು. ಹಾಗಾಗಿ ಅವನನ್ನು ಹುಡುಕಿ ಅಲ್ಲಿ ಪೊಲೀಸರಿಗೆ ಕಂಪ್ಲೇಂಟನ್ನು ಕೊಡುವಂಥ ಕೆಲಸವನ್ನು ಮಾಡಿದೆವು. ತಕ್ಷಣ ಪೊಲೀಸರು ಸ್ಪಂದಿಸಿ ಅವನನ್ನು ಬಂಧಿಸಿದರು. ಬಂಧಿಸಿ ಇಲ್ಲಿಗೆ ಕರ್ಕೊಂಡು ಬರುವಾಗ ಅವನೇ ಕಳ್ಳ, ಈ ಒಂದು ಕ್ಷೇತ್ರದಲ್ಲಿ ಕಳ್ಳತನ ಮಾಡಿದ್ದು ಎಂಬುದನ್ನು ಒಂದೆರಡು ದಿವಸದ ಒಳಗೆ, ಕಳ್ಳತನ ಮಾಡಿದ ಒಂದೆರಡು ದಿವಸದ ಒಳಗಾಗಿಯೇ ಆ ಬಬ್ಬುಸ್ವಾಮಿ ನಮ್ಗೆಲ್ಲರಿಗೂ ಭಕ್ತರಿಗೆ ತೋರಿಸಿಕೊಟ್ಟಿದ್ದಾರೆ. ಆದ್ದರಿಂದ ಪೊಲೀಸ್ನವರು ಅವನನ್ನು ಹಿಡಿದು ಮುಂದಿನ ಈ ಒಂದು ಕಾನೂನು ಕ್ರಮ ಏನಿದೆ ಅದನ್ನು ಮಾಡ್ತಾ ಇದ್ದಾರೆ. ಇದೊಂದು ನಿದರ್ಶನ ಏನಂತ ಹೇಳಿದ್ರೆ, ಬಬ್ಬುಸ್ವಾಮಿ, ಈ ಒಂದು ಕಸ್ತೂರ್ಬಾ ನಗರದ ಬಬ್ಬುಸ್ವಾಮಿಯನ್ನು ಯಾರು ಪ್ರಾರ್ಥನೆ ಮಾಡ್ತಾರೆ, ಯಾರು ಯಾರು ವಿನಂತಿ ಮಾಡಿಕೊಳ್ತಾರೆ, ಅದನ್ನು ತಕ್ಷಣವಾಗಿ ಮಾಡಿಕೊಡುವಂತಹ ಶಕ್ತಿ ಈ ಕ್ಷೇತ್ರಕ್ಕಿದೆ ಎಂಬುದನ್ನು ಈ ಒಂದು ಪ್ರಕರಣ ಸಾಬೀತುಪಡಿಸಿದೆ ಎಂಬುದನ್ನು ಸಾರ್ವಜನಿಕರಿಗೆ ತಿಳಿಸಲಿಕ್ಕೆ ಇಚ್ಛೆ ಪಡ್ತೇನೆ.